ನಮಸ್ಕಾರ ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ದಿನಕ್ಕೊಂದು ನುಡಿಮುತ್ತು, ಹಾಗೆ ದಿನಕ್ಕೊಂದು ಆಧ್ಯಾತ್ಮಿಕ ನುಡಿಮುತ್ತುಗಳನ್ನು ಹೇಳ್ತಾ ಹೇಳ್ತಾ ಹೋಗ್ತೀವಿ. ಅದನ್ನು ನೀವು ನೋಡಿ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟವಾಗಿರುವ ನುಡಿಮುತ್ತುಗಳು, ಲೈನ್ಗಳು, ಗಾದೆ ಮಾತುಗಳು ಇವುಗಳನ್ನೆಲ್ಲ ಕಮೆಂಟ್ ಮಾಡಿ. ನಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕೋಕ್ಕೆ ಒಂದು ಐಡಿಯಾ ಸಿಕ್ಕಂಗಾಗುತ್ತೆ. ನೀವು ಒಂದು ಯಾವುದಾದ್ರೂ ವಿಷಯ ತಗೊಳ್ಳಿ, ಅದನ್ನು ನಮಗೆ ಕಮೆಂಟ್ ಮಾಡಿ. ನಾವಿನ್ನು ಮುಂದೆ ಆಧ್ಯಾತ್ಮದ ಬಗ್ಗೆ ಹಾಗೆ ಜನರಿಗೆ ಒಳ್ಳೆಯ ಸಂದೇಶನ ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಇದರಲ್ಲಿ ನಮ್ಮದು ಮೊದಲನೇ ನುಡಿಮುತ್ತು ಯಾವುದು ಅಂದರೆ, ಸಿದ್ದೇಶ್ವರ ಅಪ್ಪಾಜಿ ಹೇಳಿರುವಂತಹ ಒಂದು ನುಡಿಮುತ್ತು ತುಂಬ ಅದ್ಭುತವಾಗಿದೆ. ಅದರಲ್ಲಿ ಯಾವುದು ಅಂದರೆ, ಈ ಜಗತ್ತಲ್ಲಿ ಒಳ್ಳೆಯದನ್ನೆಲ್ಲ ಹೇಳಾಗಿದೆ, ಅದನ್ನು ಅನುಸರಿಸಬೇಕಾಗಿದೆ ಮಾತ್ರ ಅಷ್ಟೇ ಅಂತ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅಂದರೆ ಜಗತ್ತಿನಲ್ಲಿ ಎಲ್ಲ ಒಳ್ಳೆಯದನ್ನೆಲ್ಲ ಹೇಳಿ ಮುಗಿಸಾಗಿದೆ. ವೇದಗಳು, ಆಮೇಲೆ ಪುರಾಣಗಳು, ಕಥೆಗಳು, ಸಾಧಕರ ಬಗ್ಗೆ ಮಾಹಿತಿಗಳು ತುಂಬ ಎಲ್ಲನೂ ನಮ್ಮ ಆಧ್ಯಾತ್ಮ ಲೋಕದಲ್ಲಿ ತುಂಬ ಇದೆ. ಅದನ್ನೆಲ್ಲ ಹೇಳಾಗಿದೆ. ನಾವು ಅದನ್ನು ಜಸ್ಟ್ ನೋಡಿ ಕಲಿತ್ರೆ ಸಾಕು. ಈಗೆಲ್ಲರಿಗೆ ಸಾಮಾನ್ಯವಾಗಿ ಭಗವದ್ಗೀತೆ ಎಲ್ಲರೂ ಪ್ರತಿಯೊಬ್ಬರ ಮನೆಯಲ್ಲಿಯೂ ಪ್ರತಿಯೊಬ್ಬರು ಓದ್ತಾನೆ ಇರಬೇಕು. ಅದ್ರ ಬಗ್ಗೆನೂ ನಾವು ನೆಕ್ಸ್ಟು ವಿಡಿಯೋಗಳಲ್ಲಿ ಹಾಕ್ತೀವಿ. ಭಗವದ್ಗೀತೆ ಬಗ್ಗೆ ಒಳ್ಳೊಳ್ಳೆ ಸಂದೇಶನ ಈ ಜನ್ರೇಷನ್ಗೆ ಕೊಡೋಣ ಅಂತ ನಾವು ಇವತ್ತಿನಿಂದ ಪ್ರಾರಂಭಿಸ್ತಾ ಇದ್ದೀವಿ. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ. ಪ್ರತಿದಿನ ಒಂದೊಂದು ವಿಡಿಯೋ ಹಾಕೋಣ ಅಂತಿದ್ದೀವಿ. ಕಮೆಂಟ್ ಮಾಡಿ ಒಳ್ಳೊಳ್ಳೆ ನುಡಿಮುತ್ತುಗಳನ್ನ. ಈ ಪೂರ್ತಿ ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. ನಾವು ನೀವು ಹೀಗೆ ಟಚ್ಚಲ್ಲಿ ಇರೋಣ. ಧನ್ಯವಾದಗಳು.